ಏ ಹೋಗೆ, ಆ ಬೀರ್ಲಿಂಗಣ್ಣರು ಹತ್ತಿ ಬಿಡ್ಸಕ್ಕೆ ಕರಿಯಕ್ಕೆ ಬಂದಿದ್ರು. ಹೋಗು, ಮನೆಯ ಕುಕ್ಕಂಡೇನು ಮೇಲ್ ಬೆಳೆಯಲ್ಲ, ಹೋಗಿ ಮಾಡ್ಕೊಂಡು ತಿನ್ನಬೇಕು ಹೋಗು. ಎಂತೆಂಥರೋ ಕೂಲಿ ಹೋಗ್ತಾರೆ, ಎಂತೆಂಥರೋನೋ ಮಾಡ್ಕೊಂಡು ತಿಂತಾರೆ. ನಿನಗೇನು ಬಂದೈತೆ? ಸುಮ್ಮನೆ ಮನೆಯ ಕುಕ್ಕಂತೀಯ ಫೋನ್ ನೋಡ್ತಾನ. ಅತ್ತೆ, ನನ್ನ ಕೈಲೇ ಹೋಗೋಕ್ಕಾಗಲ್ಲ, ಮನೆಯಾಗೇನೆ ಬದುಕು ಮಸ್ತಾಗೈತಿ. ನೀನೇನೊಂದು ಮೊಸರು ತೊಳ್ಕೊಳಲ್ಲ, ಒಂದು ಕಸ ಹೊಡ್ಕೊಳ್ಳಲ್ಲ, ಯಾಕನೋ ಒಂದು ಅಡುಗೆ ಸೊಪ್ಪು ಮಾಡ್ತೀನಿ ಎಂಬಳಲ್ಲ, ಏನಿಲ್ಲ. ನನ್ನ ಕೈಲೇ ಹೋಗೋಕ್ಕಾಗಲ್ಲ, ಸುಮ್ಮನಿರ್ಬೇಕು. ದಿನ ಹೇಳ್ಬೇಡ ನೀನು. ಹ್ಞೂ, ಹೋಗೋದು ನನಗೆ ಗೊತ್ತೈತಿ, ಯಾವಾಗ ಹೋಗ್ಬೇಕು ಯಾವಾಗ ಬಿಡಬೇಕು ಅಂತ ನನಗೆ ಗೊತ್ತೈತಿ. ನೀನು ಹೇಳ್ಬೇಡ, ಸುಮ್ಮನೆ ಇರಬೇಕು ನೋಡಿ, ಹೇಳಿರ್ತೀನಿ. ಏಯ್, ಮಾಡ್ಕೊಂಡು ತಿಂಬ ಅಂತ ಮಕ್ಕಲ್ಲಿ ಹೇಳು ನಿಂದು. ಹ್ಞೂ, ಅದೇ ಎಂತೆಂಥರ ಹೋಗ್ತಾರಲ್ಲಿ, ಮಾಡ್ಕೊಂಡು ತಿನ್ನಬೇಕು, ಇಲ್ಲ ಅಂದರೆ ಯಾರು ಕೊಡಲ್ಲ ಇವಾಗ. ಹ್ಞೂ, ಕಷ್ಟಪಟ್ಟು ಯಾವುದೇ ಆಗಲಿ ಮಾಡಿದರೆ ಬರೋದು. ಹ್ಞೂ, ಸುಮ್ಮನೆ ಕುತ್ಕೊಂಡ್ರೆ ಯಾವುದು ಬರಲ್ಲ ಕಣೆ, ಮಾಡ್ಕೊಂಡು ತಿನ್ನಬೇಕು ಹೋಗಿ. ಹ್ಞೂ, 300-400 ರೂಪಾಯಿ ಕೂಲಿ ಕಣೆ, ಕಡ್ಲೆಕಾಯಿ ಬಿಡ್ಸೋಕು, ಹತ್ತಿ ಬಿಡ್ಸೋಕು, ಹೊಸ್ರಿಗೆ ಬಿಡ್ಸೋಕು ಎಲ್ಲ ಕರೀತಾರೆ, ಕೂಲರ್ ಸಿಗಲ್ಲ ಅಂತ ಹೇಳಿ. ಈಗ ಹಂಗೆ ಡಿಮ್ಯಾಂಡು ಡಿಮ್ಯಾಂಡ್ ಇದ್ದಾಗ ದುಡ್ಕೋಬೇಕು, ಹೋಗು. ಅಥವಾ ನಮಗೆ ಗೊತ್ತೈತೆ, ಸುಮ್ಮನಿರತ್ತೆ, ಯಾವಾಗ ಹೋಗ್ಬೇಕು ಯಾವಾಗಿಲ್ಲ ಅಂತೇಳಿ. ನಾವೆಲ್ಲ ಹೋಗ್ತೀವಿ, ನಮಗೆ ಗೊತ್ತೈತೆ ಮಾಡ್ಕೊಂಡು ತಿಂಬೋದು, ನೀನೇನು ಹೇಳ್ಬೇಡ. ಯಾಕೋ ಕೆಂಚಕಯ್ಯ, ನೀನು ನಿನ್ನ ಸೊಸೆ ಪರದಾಡ್ತಾ ಇದ್ದೀರಾ? ಅಲ್ಲ ನೋಡಿ, ಎಲ್ಲನ ಕೂಲಿನ ಕರೀತಾರೆ. ಹ್ಞೂ, ಹೋಗಮ್ಮ ಅಂತಂದರೆ ಇಲ್ಲ ನಾನು ಹೋಗಲ್ಲ ಅಂತಾಳೆ. ಮಾಡ್ಕೊಂಡು ತಿಂಬ ಅಂತ ಮಕ್ಕಳು. ಆಮೇಲೆ ಕೊಡತಿ ನಿಂತ ಏನೋ 100 ರೂಪಾಯಿ ಇದ್ರೆ 200 ರೂಪಾಯಿ ಇದ್ರೆ ಅಂತ ಕೇಳ್ತಾಳೆ. ಅದಕ್ಕೆ ನಾನು ಹೋಗಮ್ಮ ಅಂತ ಹೇಳಿ ನಾನು ಹೋಗಲ್ಲ ಅಂತಾಳೆ. ಏಯ್ ಹೋಗ್ಬೇಕು ಹೋಗು, ಎಂತೆಂಥರ ಕೂಲಿ ಮಾಡ್ತಾರೆ, ನಿನಗೇನು ಬಂದೈತೆ ನಿನಗೆ? ಮನೆಯಾಗ ಕೂತ್ಕೊಂಡಿದ್ರಿ ಯಾರೇನು ಮಾಡೋಕ್ಕಾಗಲ್ಲ. ಹ್ಞೂ, ನಮ್ಮಂತಾರೆ ನಮ್ಮ ಅಮ್ಮಣ್ಣೆ ಅಂತಾಳೆ, ಮೇಡಮ್ಮನ ಕೆಲ್ಸಕ್ಕೆ ಹೋಗ್ತಾಳೆ, ನಾವು ಇರ ಅಂತಾರೇನೆ ಮಾಡ್ತೀವಿ, ನೀನು ಇಲ್ದಾಳ್ ಮಾಡ್ದ ಏನು, ಹೋಗ್ಬೇಕು. ಹ್ಞೂ, ದುಡ್ಕೊಂಡು ತಿನ್ಬೇಕು. ಏನೇ ಅಂದ್ರೂ ಒಂದಿಟ್ಟು ಇದು ತ್ಯಾಪಟೆ ಹೇಳಮ್ಮ. ಹ್ಞೂ, ಬಿಗ್ಗ್ಯಾದೇನು ತರ್ಬೇಕು ನಿನ್ನ ಕೆಂಚಕಾಯ. ಹ್ಞೂ, ಇಂಥದ್ದೇನು ತ್ಯಾಪಟೆ ತಂದ್ರಿ ಸೆನಕಿರಲ್ಲ. ಹ್ಞೂ, ತೈ ಹೋಗೋಕ್ಕಾಗಲ್ವಿ, ಎಂತೆಂಥರೋ ಮಾಡ್ಕೊಂಡು ತಿಂತಾರೆ. ಅತ್ತೆ ಹೇಳ್ದಂಗೆ ಕೇಳಬೇಕು, ಅವ್ರು ದೊಡ್ಡವ್ರು ಯಾಕೆ ಹೇಳ್ತಾರೆ ಹೇಳು, ಗೊತ್ತಾಗಲ್ವೇ ನಿನಗೆ? ದೊಡ್ಡರಂಬರ್ ಮನೆಯಾಗೆ ಯಾಕೆ ಇರ್ತಾರೆ ಯಾಕೆ ಹೇಳ್ತಾರೆ ಅನ್ನೋದು ಕೇಳಬೇಕು. ಆಯ್, ನಾವು ಕೇಳೋ ಒಟ್ಟು ಕೇಳ್ತೀವಿ, ಕೇಳ್ದಿಲ್ಲದಲ್ಲ ಯಾರು ಕೇಳಲ್ಲ. ಆಗ್ಲಲ್ಲ ವಟ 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 ಅಂತಿದ್ರೆ ಯಾರು ಕೇಳಲ್ಲ ಈ ಕಾಲದಾಗೆ. ಏ ಇಲ್ಲ, ಕೇಳಬೇಕು ಅತ್ತೆ ಮತ್ತೆ ಕೇಳ್ಕೊಂಡು ಮನೆಯಾಗೆ ಗಂಡ ಅತ್ತೆ ಎಲ್ಲರೂ ಹೇಳ್ದಂಗೆ ಕೇಳ್ಕೊಂಡು, ಅತ್ತೆ ಮಾವ ಹೇಳ್ದಂಗೆ ಕೇಳ್ಕೊಂಡು ಇರಬೇಕು ಹೆಣ್ಮಕ್ಳು ಗೌರವಾಗೆ. ಹಾಂ, ಅಲ್ಲ ನಿಮ್ಮ ಅತ್ತೆ ಮೇಲೆ ಉದ್ದಕ್ಕೆ ಹೋಗ್ತೀಯಲ್ಲ ನೀನು, ನೀನೆಂತ ಮನುಷ್ಯಳೇ ನೀನು? ಹಾಯ್ ಹೋಗು. ಅಲ್ಲ ಏನು ಹಂಗೇನೆ, ಅಯ್ಯ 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 ಗುದ್ದಾಡಬಾರ್ದು. ಹ್ಞೂ, ಚೆನ್ನಾಗಿರ್ಬೇಕು. ನಮ್ಮಂತಾರೆ ಮಾಡ್ಕೊಂಡು ತಿಂತೀವಿ, ನಿಮ್ಗೆ ಏನಾಗೈತೆ ಮಾಡ್ಕೊಂಡು ತಿಂಬಾಕಿ? ನೋಡಮ್ಮ, ನಿಮ್ಮಂತಾರೆ ಮಾಡ್ತೀರ, ನಿಮ್ಮ ಅಮ್ಮಣ್ಣ ಹಂಗ ಮೇಡಮ್ ಕೆಲಸ ತಗೊಂಡೈತಿ. ಹ್ಞೂ ನೋಡು, ನಮ್ಮ ಅಮ್ಮನಿಗೆ ಇವಾಗ ಮೇಡಮ್ ಕೆಲಸ. ಇದು ಸಣ್ಣ ಸ್ಕೂಲ್ಗೆ ಹೋಗೋದು, ಇವಾಗ ದೊಡ್ಡ ಸ್ಕೂಲ್ಗೆ ಆಗೈತಿ. ಇವಾಗ ದೊಡ್ಡ ಸ್ಕೂಲ್ಗೆ ಹೋಗುತ್ತೆ, ಈ ರಜೆ ಎಲ್ಲ ಆದಮೇಲೆ ದೊಡ್ಡ ಸ್ಕೂಲ್ಗೆ ಹೋಗುತ್ತೆ ನಮ್ಮ ಅಮ್ಮಣ್ಣಿ. ಹ್ಞೂ, ನಮ್ಮಂತಾರೆ ನಾವು ಮಾಡ್ತೀವಿ ಅಂತಾರು, ನೀವು ಇಲ್ದಾರು ಮಾಡ್ಕೊಂಡು ತಿನ್ಬೇಕು. ಏ ಗೊತ್ತಾಗಲ್ಲ ನಿನಗೆ ಮಾಡ್ಕೊಂಡು ತಿಂಬಕ್ಕೆ ಏನಾಗೈತೆ ನಿನಗೆ ಹೇಳು? ಹ್ಞೂ, ಮಾಡ್ಕೊಂಡು ತಿಂಬದೇ ಗೊತ್ತಿಲ್ವಲ್ಲಿ. ಏ ಅಲ್ಲ, ಅವ ಕೆಂಚಕಾಯಿ ಮೇಲೆ ಉದ್ದಕ್ಕೆ ಹೋಗ್ತಾಳೆ ಹಂಗೇನೆ, ಅತ್ತೆ ಮೇಲೆ ಒಂದಿಟ್ಟು ಕರುಣೆ ಎಂಬುದಿರಬೇಕು. ಹಂಗೆ ಮಾತಾಡಬಾರ್ದು. ಎಡ್ಡಮ್ ಸೆಡ್ಡಮ್ ಎಡ್ಡಮ್ ಸೆಡ್ಡಮ್. ಹೆಂಗೆ ಬೇಕಂಗೆ ಮಾತಾಡ್ಕೊಂಡು ಮರ್ಯಾದೆ ಕಳ್ಕೊಬಾರ್ದು. ಹೊರಗೆ ಗುದ್ದಾಡ್ತೀರಾ, ಯಾರನ್ನ ಏನಂತಾರೆ? <laughs> ಅಲ್ಲಿ ನೋಡಿ ಲಸ್ಮಕ್ಕ, <laughs> ಮಗಳಿಗೆ ಬುದ್ಧಿ ಹೇಳೋದ ಬೇರೆ ಇಲ್ಲಿ ಹೇಳಕ್ ಬರ್ತಾಳೆ. ಅಯ್ಯೋ ಅಯ್ಯೋ ಅಯ್ಯೋ, ಇವರೇನೇ ತಾಯಿ? <laughs> ಅಲ್ಲ, ಅವಳು ಹೇಳ್ತಾಳೆ, ಅವಳು ಹೇಳ್ತಾಳೆ, ಇವಳ ಮಗಳನ್ನ ಅತ್ತೆ ಗಂಡ ಹೇಳ್ದ ಕೇಳ್ಕೊಂಡಿರ್ಬೇಕಮ್ಮ ಅಂತ ಹೇಳ್ಬಿಟ್ಟು ಬರೋದ <laughs> ನೋಡಿ. ಅವಳದೇನೆ ಓದ್ ಬಾದಾಳಾಗೈತಿ, ಇನ್ ಕೆಂಚಮ್ಗೆ ಹೇಳಕ್ ಬಂದಿರೋದ. ತಡಿ ತಡಿ ತಡಿ, ಒಂದ್ಸಲ ಕೇಳೋಣ ತಡಿ, ಅವು ಹೆಂಗೈರ ಮಾತುಗಳು ಅಂತ ನೋಡೋಣದೇ. ತಾಯಿ ಮಗಳ ಇಬ್ಬರಳನ್ನು ಹೆಂಗೆ ಮಾತಾಡ್ತಾರೆ ಅಂತ ಹೇಳಿ. ಜಾನಕಮ್ಮ, ಎಲ್ಗೋ ಇದ್ದಮ್ಮ? ನಾವು ಅಕ್ಕ, ನಾನು ಬೇರೆ ಸ್ಕೂಲಿಗೆ ಹೋಗ್ತೀನಾ, ಇವಾಗ ದೊಡ್ಡ ಸ್ಕೂಲಿಗೆ ಹೋಗ್ತೀನಿ. ಅಲ್ಲೆಲ್ಲ ಇವಾಗ ನಮಗೆ ಮೇಷ್ಟ್ರು ಎಲ್ಲ ದೊಡ್ಡ ಸ್ಕೂಲಿಗೆ ಹಾಕ್ತೀವಿ, ಈ ರಜಾ ಆದ್ಮೇಲೆ ಬರ್ರಿ ಅಂತ ಹೇಳಿದ್ರು. ನಾವು ಸ್ಕೂಲ್ಗೆ ಹೋಗಿದ್ವಿ. ಅದಕ್ಕೆ ನಮ್ಮಂತಾರೆ ನಾವು ಮಾಡ್ಕೊಂಡು ತಿಂತೀವಿ. ನಾವು ಓದಿರೋರು ಏನು ಕುಕ್ಕಂಡಿತಾಗೇನೆ ದುಡ್ಡು ಬರುತ್ತೆ. ನಾವು ಹಂಗಂದ್ರು ನಾವು ಹೋಗಲ್ವೇ ಸ್ಕೂಲ್ಗಳಿಗೆಲ್ಲ ಪಾಠ ಮಾಡೋಕ್ಕೆ? ಅಲ್ಲಿ ಇವಳು ಹೋಗ್ದ ಏನಪ್ಪ ಇವಳು? ಭಾರತಿ ಸುಮ್ಮನೆ ಮನೆಗೆ ಕುಕ್ಕೊಂಡಿದ್ದಾಳೆ. ಏ ಇಲ್ಲಂತ, ನಮ್ಗೆ ಆಗಲ್ಲ, ನೀವೇನು ಹೇಳ್ತೀರಾ? ನಿಮ್ಮದು ನೀನಂತೂ ಓದಿದೀಯಮ್ಮ, ಮೇಡಮನ ಕೆಲ್ಸಕ್ಕೆ ಹೋಗ್ತೀಯ. ನಮ್ಮದು ಮನೆಗೆ ನಾವು ಹುಡುಗರು ನೋಡ್ಕೋಬೇಕು. ನಮ್ಮ ಮತ್ತೆ ನಕ್ಲು ಕಡ್ಡಿ ತೆಗ್ದಿತ್ಲಾಗ ಆಗಾಗ ಕಾಳಲ್ಲ, ನೋಡ್ಕೊಂಬಕ್ಕಾಗಲ್ಲ ನಮಗೆ. ಸುಮ್ಮನಿರು, ಹೇಳ್ಬೇಡ್ರಿ ನಮಗೆ. ಮಾಡ್ಕೊಂಡು ತಿಂದ್ರಿ, ಚೆನ್ನಾಗಿರ್ಬೇಕು ಅಂತ ಹೇಳಿ ನೀವೇ ನೀವು. ಹಾಂ ಹೇಳು. ಅಲ್ಲ, ನೀನೇನೆ ಬರ್ತಿ ಇಂತಾಳಾಗಿದೀಯ? ಹೋಗು, ಎಂತೆಂತಾರ ಕೂಲಿ ಮಾಡ್ಕೊಂಡು ತಿಂತ ನಿನ್ಗೇನು ಬಂದೈತಿ? ತಿರಿಬಾರ್ದು ಒಬ್ರನ್ನ. ನಾಲ್ಕಸ್ ಕೈಯಾಗ ಇಕ್ಕೊಂಡಿರ್ಬೇಕು, ತಿರಿಯಕ್ಕೆ ಹೋಗ್ಬಾರ್ದು. ಯಾರನ್ನೇ ಆಗಲಿ ತಿರಿಯಕ್ಕೆ ಹೋಗ್ಬಾರ್ದು. ಅಲ್ಲ, ಎಂತೆಂಥರ ಮಾಡ್ಕೊಂಡು ತಿಂತಾರೆ, ಹೋಗಿ ಮಾಡ್ಕೊಂಡು ತಿನ್ನು ಅಂತ ಒಳ್ಳೇದು ಹೇಳಿರೇ, ಹೇಳ್ಬೇಡ್ರಿ ಅಂತೀಯಲ್ಲಿ. ಹಾಂ ಅಲ್ಲ ನೋಡೇ ಲಸ್ಮಕ್ಕ, ಎಂತೆಂಥರ ಹೋಗ್ತಾರೆ, ಹೋಗಮ್ಮ ಅಂತ ಹೇಳಿರೇ, ನೀವೇನು ಹೇಳ್ಬೇಡ್ರಿ ಎಂಬದ. ಗುದ್ದಾಡೋರು ಅತ್ತೆ ಸೊಸೆ ಇಬ್ಬರಳು, ಅದಕ್ಕೆ ಗುದ್ದಾಡಬೇಡ್ರಿ ಕಣ್ರಮ್ಮ, ಸೇನಕ್ಕಿರ್ರಿ. ನಾವಿರ ಅಂತಾರೆ ಮಾಡ್ಕೊಂಡು ತಿಂತೀವಿ, ನೀ ಇಲ್ದ ಅಂತಾರೆ ಮಾಡಬೇಕು, ಹೋಗ್ಬೇಕು, ದುಡಿಬೇಕು, ದುಡಿಯೋ ಕಾಲದ ದುಡ್ದು ಇಕ್ಕಬೇಕು ಅಂತ ಹೇಳ್ತಾ ಇದ್ದೀನಿ. ಹಂಗಾರೆ ನೀನು ಹೋಗ್ತೀಯ ನೀ ಪಟ್ಕೋಲಿನ? ಏ ಇಲ್ಲಪ್ಪ, ನಮಗೆ ನಾವೇನೇನು ಹೋಗ ಅಂಥದ್ದೇನಿಲ್ಲ. ಏ ನಮ್ಮ ಮನೆಯಾಗೆ ನನ್ನ ಮಗಳು ದುಡಿತಾಳೆ, ನನ್ನ ಮಗ ದುಡಿತಾನೆ, ಎಲ್ಲರೂ ದುಡಿಯೋರೆ ನಮ್ಮ ಮನೆಯಾಗೆ. ನೀನು ನನ್ನ ಮಗಳಿಗ ಮೇಡಮ್ ಕೆಲಸ ಅಲ್ಲ, ಅವಳು ಡ್ಯೂಟಿಗೆ ಹೋಗ್ತಾಳಲ್ಲ, ಏ ನನಗೆ ನೀನು ಹೋಗೋ ಅಂಥದ್ದೇನಿಲ್ಲ. ಅವಳು ಹೋಗ್ತಾಳೆ ಹಿಂಗೆ. ಹ್ಞೂ ಹ್ಞೂ ಅಲ್ಲ ಹೋಗಲ್ಲ ಇಲ್ಲಿ ರಂಗಕರ್ಮಂತಕ್ಕವಳು. ಏ ನಾವು ಯಾಕೆ ಹಿಂಗೆ ಬೇಜಾರಾಗಿ ನಾವೇ ಕಳಿಸಿಲ್ಲ ಅಷ್ಟೇನೆ. ಹೋಗ್ತಾಳೆ ನಮ್ಮ ಅಮ್ಮಣ್ಣೇನು. ಹೋಗ್ತಾ ಹೋಗ್ತಾ ಇರ್ತಾಳೆ. ಏಯ್ ಬರ್ತಿ ಹೋಗು, ಮಾಡ್ಕೊಂಡು ತಿನ್ನು. ಅದು ಯಾಕೆ ಹಂಗೆ ಗುದ್ದಾಡ್ತೀನಿ ಮತ್ತೆ ತಾಗ ವಯಸ್ಸದರ್ಥ ಗುದ್ದಾಡಬಾರ್ದು. ಗೌರವದಿಂದ ಇರಬೇಕು. ಅಲ್ಲ ಹಂಗೆ ಉದ್ದಕ್ಕೆ ಹೋಗ್ತೀಯಲ್ಲಿ ಪಾಪ ಅವ್ರ ಮೇಲೆ. ಅವ್ರು ಹಂಗೆ ಪಾಪ ಬೋಳ ಕಷ್ಟ ಬಿದ್ದವ್ರೆ, ಅವಾಗೆಲ್ಲ ಕಷ್ಟ ಬಿದ್ದು ಮಾಡ್ಕೊಂಡು ತಿಂದಾರ ಅವರು. ನಿನ್ಗೇನು ಬತ್, ನೀನು ಬಂದ ಮಾತಾಡ್ತೀಯ ಬರೇನಿ ಮಾತಾಡಿಲ್ಲಿ. ಅಲ್ಲ ನನ್ನ ಮಗಳು ನಾನು ಎಷ್ಟು ಕಷ್ಟ ಬಿದ್ದು ನಾವೇ ಕೆಲಸ ಹುಡಿಕೊಂಡು ಹೋಗ್ತೀವಿ ಅಂದಮೇಲೆ ನಿನಗೆ ಯಾತಿಲ್ದಳಿ ಮಾಡ್ಕೊಂಡು ತಿನ್ಬೇಕೇನು? ಅಲ್ಲ ಅವಳಿಗೆ ಅತ್ತೆ ಎಂಬುದು ಏನು ಗೊತ್ತಿದ್ರೆ ತಾನೆ. ಅಲ್ಲ ಹಂಗೆ ಮಾತಾಡ್ತಾಳಲ್ಲ ವಯಸ್ಸಾದ್ರ ಮೇಲೆ, ವಯಸ್ಸಾದ್ರೆ ಎಲ್ಲಿ ಹೋಗ್ತಾರೆ? ಅಲ್ಲ ತಿಳಿದಳಾಗಿದ್ರೆ ಅವಳು ಮಾತಾಡ್ತಿರ್ಲಿಲ್ಲ ಕಣಮ್ಮ. ಬಾ ಹೋಗೋಣ, ನನಗೆ ಸುಸ್ತಾಗ್ಬಿಟ್ಟೈತೆ, ಹೋಗೋಣ ಬಾ. ಸ್ವಲ್ಪ ನಾನು ಫ್ರೆಶ್ ಅಪ್ ಆಗ್ಬೇಕು ಬಾ. ಗುದ್ದಾಡ್ತಿದ್ರಲ್ಲ ಯಾಕೋ ಗುದ್ದಾಡ್ತಾರೆ ಅಂತ ಹೇಳ್ದೆ ಅಷ್ಟೇನು. ಮಾಡ್ಕೊಂಡು ತಿನ್ನಬೇಕು, ಕೈಕಾಲು ದಿಮ್ಗಿದ್ದ ಮಾಡ್ಕೊಂಡು ತಿಂದಿದ್ದೇನೆ. ಇನ್ನು ಕೈಕಾಲು ದಿಮ್ಗಿದ್ದಾಗ್ಲೇ ಕೂತ್ಕೊಂಡ್ರೆ ಅಷ್ಟೇನೆ, ಯಾರು ಕೊಡಲ್ಲ. ಅದಕ್ಕೆ ನಾನು ಯಾರಿಗೆ ಆಗಲಿ ಒಳ್ಳೆ ಮಾತು ಹೇಳ್ತೀನಿ, ಒಳ್ಳೇದೇ ಹೇಳೋದು. ಯಾರಿಗೆ ಆಗಲಿ ಹೇಳಿ ನಾನು.
ಹ್ಞೂ, ನಾವು ಒಳ್ಳೇದೇ ಕಣಮ್ಮ ಹೇಳೋದು. ಹುಡುಗರು ಇದ್ದಾವೆ, ಹೋಗಮ್ಮ, ಎಂತೆಂಥರ ಹೋಗ್ತಾರೆ, ಮಾಡ್ಕೊಂಡು ತಿನ್ನಮ್ಮ ಅಂತ ನಾವು ಒಳ್ಳೇದೇ ಕಣೆ ಹೇಳೋದು. ಆದರೆ ಅವಳು ಕೇಳಲ್ಲ. ಹ್ಞೂ, ನೋಡಮ್ಮ, ನಿನ್ನ ಮಗಳು ಹೆಂಗನ ಮೇಡಮ್ಮನ ಕೆಲಸ ತಕ್ಕಂಟು. ಹ್ಞೂ, ನಿನ್ನ ಮಗಳು ಮೇಡಮ್ಮನ ಕೆಲಸ ತಾಮತ್ಕೆ ಹೆಂಗ ಇವತ್ತು ನೀನು ಕಾಲ್ ಮೇಲೆ ಕಾಲು ಹಾಕ್ಯಂಡು ಕುಕ್ಕೊಂಡು ಉಣ್ತೀಯ. ಏ ಬಿಡು, ನಾವು ಹಂಗೆ ನಮ್ಮ ಲೆವೆಲೆಲ್ಲ ಬರಲ್ಲ. ನಮ್ಮ ಲೆವೆಲೇ ಬೇರೆ, ನಿಮ್ಮ ಲೆವೆಲೇ ಬೇರೆ. ಹ್ಞೂ, ನಮ್ದು ಹಿಂಗೆ ಬಿಡು. ಹ್ಞೂ, ಬಾರಮ್ಮ, ಹೋಗನ್ ಬಾ. ಹ್ಞೂ, ನೋಡು, ಅವರೇನೆ ಎಂತ ಸೇನಕ್ಕೆ ಹೋಗ್ತಾರೆ. ಹೆಂಗೆ ನೋಡೆಲ್ಲ ಸ್ಮಕ್ಕ, ಏನು ಬಂದೈತೆ ಹೇಳಿ ಹೋಗು ಅಂತಂದ್ರೆ. ಏ ತಾ ಸುಮ್ಕಿರು. ಹ್ಞೂ, ಅವಳ ಮಾತು ಕಟ್ಕೊಂಡು ನೀನು ಯಾಕೆ ಇವಳ ಮೇಲೆ ಗುದ್ದಾಟ್ಕೆ ಹೋಗ್ತೀ? ಅಯ್ಯೋ, ಅವಳದೇ ಊರು ಬಾದಾಳಾಗೈತಿ. ಅಯ್ಯೋ, ಮಗಳನ್ನ ರಂಗಮ್ಮನ ಮನೆಗಳಿಂದ ಗುದ್ದಾಡ್ಕೊಂಡು ಕರ್ಕೊಂಬಂದವಳು. ಅವಳು ಅವ್ರ ಅತ್ತೆ ಮೇಲೆ ಹೆಂಗೆ ಬೇಕಂಗೆ ಮಾತಾಡಿ ಬಂದವಳೆ. ಓಹೋ, ದೊಡ್ಡದಾಗ ನೋಡಿ ಹಂಗೆ ಹೇಳಕ್ ಬಂದವಳೆ ಇಲ್ಲಿ. ಅಯ್ಯೋ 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 ಅಯ್ಯೋ, ಟರ್ಕಿ ಅಲ್ಲ ನೋಡಮ್ಮ, ಅಲ್ಲೇನೆ ಎಲ್ಲನ ಅವ್ರ ಅತ್ತೆ ಗುದ್ದಾಡ್ಕೊಂಡು ಬಂದು ಅಮ್ಮನ ಮನೆ ಸೇರ್ಕೊಂಡವಳೆ. ಅಲ್ಲಿ ಸ್ಕೂಲ್ಗೆ ಹೋಗ್ತೀನಿ, ಪಾಠ ಮಾಡೋದು ಗೌರ್ಮೆಂಟ್ ಕೆಲಸ ಅಂತ ಹೇಳ್ತಿದ್ಲು ನನಗೆ. ಆ ಗೌರ್ಮೆಂಟ್ ಕೆಲಸ ಅಂತ ಹೇಳಿದ್ವಿ, ಅವಾಗ ಅಮ್ಮ ಕರ್ಕೊಂಬಂದ್ಲು. ಇವಾಗ ಪ್ರೈವೇಟ್ ಕೆಲಸ ಅಂತಿ ಹೋಗಿ ಬಂದವ್ರಿ. ಅದೇನು ಗಾರ್ಮೆಂಟಿಗೆ ತಗೊಂಡವ್ರು ಇಲ್ವ, ಸುಮ್ಮನೆ ಬಿಲ್ಡಪ್ ಕೊಡ್ತಾವೆ ಇಲ್ಲಿ ಬಂದು. <laughs> ಅವಳೇ ಮಗಳನ್ನ ರಂಗಮ್ಮಂತ ಗುದ್ದಾಡ್ಕೊಂಡು ಕರ್ಕೊಂಬಂದು ಮನೆಗೆ ಅದೇ ಇಟ್ಕೊಂಡ್ರಲ್ಲ, ಸಂಬಳ ದುಡಿತಾಳೆ ಅಂತ. ಅಲ್ಲ, ನಿನ್ಗೆ ಹೇಳಕ್ ಬಂದವಳೆ, ಇವಳು ಮಾತು ಕಟ್ಕೊಂಡ್ರೆ ಗುದ್ದಾಡಿರಿ ಏನಿಲ್ಲ. ನನಗೆ ಬಾಯಿಗೆ ಬಂದಿತ್ತು ಕಣಕ್ಕ. ಫಸ್ಟು ನೀನು ನಿನ್ನ ಮಗಳು ಎಲ್ಲ ನ್ಯಾವಾಗಿರೋಗ್ರಿ ಫಸ್ಟು ಅಂತ ಹೇಳಿ ನಾನು ಯಾಕೆ ಬೇಕು ಅಂತ ಮಾತಾಡಲಿಲ್ಲ. ಅದು ಬುಕ್ ಆತಿದು ಯಾಕೆ ಬೇಕು ಹಿಂಗೆ ಬರುತ್ತೆ ಅಂತ ಮಾತಾಡಲಿಲ್ಲ. ಹ್ಞೂ, ಫಸ್ಟ್ ನಿನ್ನ ಮಗಳನ್ನ ಸರಿಯಾಗಿ ಇಕ್ಕೆ, ನಿನ್ನ ಮಗಳನ್ನ ಗಂಡನ ತಗ್ಗೆ ಕಾಪ್ರ ಮಾಡಕ್ಕೆ ಹೇಳು, ತವ್ರ ಮನೆಗೆ ಕರ್ಕೊಂಬಂದು ಇಕ್ಕೆಂಡ ಇದೆಯಾ ಅಂತ ಹೇಳೋಣ ಅಂತಿದ್ದೆ. ಹ್ಞೂ, ಬಿಡು ಹೋಗ್ಲಿ ಅಂತ ಸುಮ್ಮನಾಗಿದ್ದೀನಿ. ಅಲ್ಲ, ಅದೇನು ಅಂತದಾಗೈತಿ, ಅವ್ರದ್ದೇ ಊದ್ ಬಾದಳಾಗೈತಿ, ನಮ್ಗೆ ಹೇಳಕ್ ಬಂದೈತಿ. ಏನು ಕನಾಗ್ಲಿ ಅಷ್ಟೇ ಕಣ್ಲಸ್ಮಕಯ್ಯ. ಹ್ಞೂ, ಮತ್ತೆ ಅವ್ರದ್ದೇನು ಕಾಣಲ್ಲ ಅವಳು ಹಂಗೆ. ಮತ್ತೆ ಯಾರಿಗನಾಗ್ಲಿ ದೊಡ್ಡದನ್ನೇ ಹೇಳಕ್ ಹೋಗ್ತಾಳೆ ಅವಳು. ಅವಳ ಮಗಳು, ಅವಳಿಗಿನ್ನ ಅವ್ರ ಮಗಳು ಸ್ಯಾನಿ. ಹ್ಞೂ, ಅವಳು ಮಗನು ಅವನೇನೆ, ಮಗಳೂ ಅವಳೇನೆ, ಎಲ್ಲ ಅವರೇನೆ ಅವರು. ಹ್ಞೂ, ಅವರು ಬಿಲ್ಡಪ್ ಫ್ಯಾಮಿಲಿ ಅವ್ರದ್ದು. ನನಗೆ ಹೇಳಿದ್ಲ, ನಾನು ಅಯ್ಯೋ ಬಿಡತ್ತ, ಹೋದ್ರು ಹೋಗ್ಲಿ ಅಂತ ಹೇಳ್ದೆ. ಇಲ್ಲ, ಏಳು ಹೋಗ್ಬೋದು. ಅವ್ರಿಗೆಲ್ಲ ಗೊತ್ತೇ, ಸುಮ್ಮನಿರು ಕೆಂಚಮ್ಮ. ಅವರೆಲ್ಲನ ದುಡ್ಕೊಂಡು ತಿಂತಾರೆ, ನೀನು ಹೇಳ್ಬಾರ್ದು. ಹ್ಞೂ, ಹೋಗ್ತಾಳೆ ಪಾಪ. ಹುಡುಗರು ಬೇರೆ ಸ್ಯಾನಿ ಇದಾವೆ. ಊಟ ಹುಡುಗರಿಗೆಲ್ಲ ಸ್ಕೂಲಿಗೆ ರೆಡಿ ಮಾಡಿ ಕಳಿಸ್ಬೇಕು, ಒಟ್ಟು ಮನೆ ಬೋತ್ ಸ್ಯಾನಿ. ಹೋಗ್ತಾಳೆ, ಸುಮ್ಕಿರ ಅವಳೆಲ್ಲನ. ನೀನು ಯಾಕೆ ಹೇಳ್ತೀಯ? ನೀನು ಹೋಗಿ ಹೋಗಿ ಅವಳು ಮುಂದೆ ಬೈತಾ ಇದೀಯ. ಅವಳು ಬಂದು ಬಿಲ್ಡಪ್ ಕೊಟ್ಟು ಹೋದ್ಲು. ಏ, ಎಲ್ಲ ಇಸ್ಕೂಲ್ ತಕ್ಕ ಹೋಗ್ತೀವಿ ಅಂತ ಹೋಗಿದ್ರೆ ಹೇಳಿ ತಾಯಿ ಮಗಳಿಬ್ರಳುನು ಎಲ್ಲ ಇಸ್ಕೂಲ್ ತಕ್ಕ ಹೋಗ್ತೀವಿ ಅಂತ. ಏನು ತಾಂಡವ್ರ ಇಲ್ವಾ ಕೆಲ್ಸಕ್ಕೆ? ಈಸ್ತೀನಿ ಇನ್ಯಾ ಮೇಸ್ರುಗಳು ತಕೊಂತಾರೆ. ಈಸ್ತೀನಿ ಒಂದು ನಾಳೆ 1.5 ತಿಂಗಳಾತು. ಹ್ಞೂ, ಮನೆ ಸೇರ್ಕೊಂಡು ಇನ್ಯಾ ತಂಬ್ತಾರಮ್ಮ. ಅಲ್ಲಿ ಹುಡುಗರು ಪಾಠ ಮಾಡಕ್ಕೆ ಬ್ಯಾಡ್ವಿ, ಒಂದು ದಿನ ಹೋಗ್ಲಿಲ್ಲ ಅಂದ್ರೆ ಬೈತಾರೆ. ಇವಾಗ ಹೆಂಗಂಗೇನೆ ಹೋಗ್ಯವ್ರಿ. ಏ, ಇಲ್ಲೇ ಅವಳೆಲ್ಲ ತಾಂಡಿರಕ್ಕಿಲ್ಲ. ತಾಯಿ ಮಗಳದೇನೆ ಊದ್ ಬಾದಳಾಗೈತಿ. ಹ್ಞೂ, ಅಳ್ದ ತಗ್ಗೈತೆ. ಊರಾಗೆಲ್ಲ ನ್ಯಾಯ ಹೇಳಕ್ ಹೋಗ್ತಾರೆ ನೋಡ್ರಿ, ಎಂತೆಂಥರ ಇದ್ದಾರೆ ಅಂತ. ಅಲ್ಲ, ಊರಾಗೆಲ್ಲನ ಏ ನಾವು ಮಾಡ್ಕೊಂಡು ತಿನ್ನಬೇಕು, ಬೆಲೆ ಗೌರವ ಕೊಡಬೇಕು ಅತ್ತಿಗೆ ಅಂತ ಹೇಳಕ್ ಬಂದಾಳ ಅವಳು. ಹ್ಞೂ, ಅವಳ ಹಣೆ ಬರೋ ನೋಡ್ಕೊಂಡಿಲ್ಲ ಫಸ್ಟ್. ಅವಳು ನನ್ನ ಬಾಳ ಹೆಂಗಾಗೈತೆ, ನಾನು ಹೆಂಗೈದ್ನಿ ಅಂತ ನೋಡ್ಕೊಂಡಿಲ್ಲ. ನೋಡ್ರಿ, ಏನು ಬಿಲ್ಡಪ್ಪು ಎಲ್ಲದ್ರಾಗೂ. ಹ್ಞೂ, ಅವ್ರದ್ದೇನು ಕಾಣಿಸಲ್ಲ. ಬೇರೆ ಮುಂದೆ ಅವ್ರು ಬಿಲ್ಡಪ್ ಕೊಡೋದೇ ಜಾಸ್ತಿ, ಅವ್ರ ಬಿಲ್ಡಪ್ ಫ್ಯಾಮಿಲಿ ಅವ್ರದ್ದು. ನೋಡ್ತಾ ಇರಿ, ಏನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.